ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬಲಿಷ್ಠ ಶತ್ರುನಾಶ ತಂತ್ರ. ನಿಮ್ಮ ಶತ್ರು ನಿಮ್ಮ ಕಣ್ಣ ಮುಂದೆನೇ ಸರ್ವನಾಶ ಆಗುತ್ತಾನೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಯಾರಿಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಸ್ನೇಹಿತರೊಳಗನೆ ಶತ್ರುನಾಶ ತುಂಬ ಉಂಟ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದರೆ ಅವರು ನಿಮ್ಮ ಕಣ್ಣ ಮುಂದೆನೇ ಸರ್ವನಾಶ ಆಗ್ತದೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಲಿಂಬೆ ಹಣ್ಣಿನ ಎರಡು ಭಾಗ ಮಾಡಬೇಕು. ಹೌದಾ? ಎರಡು ಭಾಗ ಮಾಡಿಬಿಟ್ಟು ಅದರ ಮೇಲೆ ಕಪ್ಪು ಕುಂಕುಮ ಹಾಕಬೇಕು. ಹಾಂ, ನಿಮಗೆ ಕಾಣ್ತಿರ್ಬೋದು ಡಿಸ್ಪ್ಲೇ ಮೇಲೆ. ಹೌದಾ? ಆ ರೀತಿ ಕಪ್ಪು ಕುಂಕುಮ ಹಾಕಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಎರಡು ಭಾಗವನ್ನು ನಿಮ್ಮ ಶತ್ರುವಿನ ಅವನು ಓಡಾಡುವ ಸ್ಥಳ, ಜಾಗ, ಅವನ ಮನೆ ಆಗಿದ್ದರೆ ಅವನ ಮನೆ ಮೇಲೆ ಅಥವಾ ಅವನ ಮನೆ ಮುಂದೆ, ಮನೆ ಮೇಲೆ ಒಂದು, ಮನೆ ಮುಂದೆ ಒಂದು ಎಸೆಯಬೇಕು ನಿಂಬೆ ಹಣ್ಣನ್ನು. ಹೌದಾ? ಎಸೆದ್ಬಿಟ್ಟು ವೀಕ್ಷಕರೇ, ಮತ್ತೆ ನೀವು ನಿಮ್ಮ ಮನೆ ಹೋಗಬೇಕು ವೀಕ್ಷಕರೇ. ಹೌದಾ? ಮನೆಗೆ ಹೋಗ್ಬಿಟ್ಟು ನೀವು ಸ್ನಾನ ಮಾಡಿಬಿಟ್ಟು ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ನಿಮ್ಮ ಶತ್ರುವಿನ ಹೆಸರು ಬರೀಬೇಕು. ಶತ್ರುವಿನ ಹೆಸರು ಬರೆದ್ಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಮೇಲೆ ಅಥವಾ ಮನೆ ಮುಂದೆ ನೀವು ಅದನ್ನು ಸುಡಬೇಕು. ಹೌದಾ? ಶತ್ರುವಿನ ಹೆಸರು ಬರೀತದಲ್ಲ, ಆ ಹಾಳೆನ ಸುಡಬೇಕು. ಸುಟ್ಟಂಥ ಬೂದಿಯನ್ನು ನೀವು ನಿಮ್ಮ ಹಣೆಗೆ ಹಚ್ಚಬೇಕು ವೀಕ್ಷಕರೇ. ಹಚ್ಕೊಂಡ್ಬಿಟ್ಟು ನೋಡಿ ವೀಕ್ಷಕರೇ, ಅವನು ಕೆಲವೇ ಕ್ಷಣದಲ್ಲಿ ನಿಮ್ಮ ಕಣ್ಣ ಮುಂದೆನೇ ಸರ್ವನಾಶ ಆಗುತ್ತಾನೆ ವೀಕ್ಷಕರೇ. ಹೌದಾ? ಇದೊಂದು ಯಾರಿಗೆ ಸರಳ ತಂತ್ರ, ಯಾರಿಗೆ ಶತ್ರುನಾಶ ತುಂಬ ಆಗ್ತಾ ಉಂಟು, ಶತ್ರು ನಿಮಗೆ ತುಂಬ ಜಗಳ ಕಿರಿಕಿರಿ, ಒಟ್ಟಿನಲ್ಲಿ ಶತ್ರು ನಿಮಗೆ ನೆಮ್ಮದಿಯಿಂದ ಇರೋಕೆ ಬಿಡ್ತಾ ಇಲ್ಲ. ಹೌದಾ? ಅವರಿಗೆ ಇದೊಂದು ಚಿಕ್ಕ ಕೆಲಸ ಮಾಡಿ ವೀಕ್ಷಕರೇ, ಶತ್ರು ನಿಮ್ಮಿಂದ ದೂರ ಮಾಡಿಕೊಳ್ಳಿ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, 12 ಗಂಟೆ ಮೇಲೆ ಎಲ್ಲ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ರವಿವಾರ ಮಾಡಿ ವೀಕ್ಷಕರೇ, ಭಾನುವಾರ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮಧ್ಯೆ ಕಿರಿದಿದ್ದರೆ, ಆರೋಗ್ಯ ಸಮಸ್ಯೆ, ಸಂತಾನ ಭಾಗ್ಯ, ಕೋರ್ಟ್ ಕೇಸ್, ಸಾಲ ಬಾಧೆ, ಉದ್ಯೋಗ, ಪ್ರೀತಿಯಿಂದ ಮೋಸವಾಗಿದ್ದರೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ.
ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.